ನೌಕರರ ಪತ್ತಿನ ಸಹಕಾರ ಸಂಘ ಹಾಗೂ ಗೃಹ ನಿರ್ಮಾಣ ಸಹಕಾರ ಸಂಘ, ಈ ಎಲ್ಲದರ ಅವರ ಒಂದು ಕಾರ್ಯಚಟುವಟಿಕೆಗಳು ಹಾಗೂ ಸಮಾಜ ಸೇವೆಯಲ್ಲಿ ಅವರು ತೊಡಗಿಸಿಕೊಂಡಿರುವಂತಹ ರೀತಿಯಲ್ಲಿ ಈ ಸುಂದರ ಕಾರ್ಯಕ್ರಮವನ್ನು ಅವ್ರಿಗೋಸ್ಕರ ಅದ್ಧೂರಿಯಾಗಿ ಆಯೋಜಿಸಲಾಗಿದೆ. ಅದು ನಮ್ಮ ರಾಜೇಂದ್ರ ಬಾಬು ಅವ್ರಿಗೋಸ್ಕರ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಸಾರಿಗೆ ಸಂಸ್ಥೆ ಘಟಕ ಏಳರಲ್ಲಿ ಶ್ರೀಯುತ ರಾಜೇಂದ್ರ ಬಾಬು ಬಾಬು ಅವರ ನಿವೃತ್ತಿ ಸಮಾರಂಭವನ್ನು ಈ ದಿನ ಹಮ್ಮಿಕೊಂಡಿದ್ದು, ಈ ಸಮಾರಂಭಕ್ಕೆ ನಮ್ಮ K S R T C ವಿಭಾಗೀಯ ಕೇಂದ್ರೀಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಲಕ್ಷ್ಮಣ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ deputy C T M sir Nagaraj sir ಅವರು ಆಗಮಿಸಿದ್ದಾರೆ. ಅವರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ Krishnamurthy sir D T O ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಮಿಕ ಮುಖಂಡರಾದ ಹಾಗೂ ಸಹಕಾರ ಸಂಘದ ಒಂದು ಅಧ್ಯಕ್ಷರು ಆದ ಮಂಜೇಗೌಡರು ಆಗಮಿಸಿದ್ದಾರೆ. ಅವರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಮಿಕ ಮುಖಂಡರು ಆದ ಶ್ರೀ ವೆಂಕಟರಾಮ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೆ ಈ ಒಂದು ಸಮಾರಂಭದಲ್ಲಿ ಈ ಒಂದು ಸಮಾರಂಭಕ್ಕೆ ಕೇಂದ್ರ ಬಿಂದುಗಳಾದ ನಮ್ಮ ರಾಜೇಂದ್ರ ಬಾಬು ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ಘಟಕ ವ್ಯವಸ್ಥಾಪಕರಾದ ಭೀಮ್ ಕುಮಾರ್ ಸರ್ ಅವರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಸಮಾರಂಭದಲ್ಲಿ ಕಾರ್ಮಿಕ ಮುಖಂಡರಾದ ಜಗದೀಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಮತ್ತೋರ್ವ ಕಾರ್ಮಿಕರಾದ ಮುಖಂಡರಾದ ಉದಯ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ರಜನಿಕಾಂತ್ ಅವರು ಕಾರ್ಮಿಕ ಮುಖಂಡರು ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಸಮಾರಂಭಕ್ಕೆ ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹಾಗೂ K S R T C ನಿಗಮದ ಸಹಕಾರ ಸಂಘದ ಎಲ್ಲ ನಿರ್ದೇಶಕರುಗಳು ತಾವುಗಳು ಆಗಮಿಸಿದ್ದೀರಿ. ತಮರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಸಮಾರಂಭದಲ್ಲಿ ನಮ್ಮ ಅಧ್ಯಕ್ಷ ಅಧಿಕಾರಿಗಳು, ಕಾರ್ಮಿಕರು ಮತ್ತು ನೌಕರರು ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ರಾಜೇಂದ್ರ ಬಾಬು ಅವರ ಕುಟುಂಬಸ್ಥರು ಹಾಗೂ ಅವರ ಸ್ನೇಹಿತರ ವರ್ಗದವರು ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಹಜವಾಗಿ ಪ್ರತಿಯೊಂದು ಘಟಕಗಳಲ್ಲೂ ಸಹ ನಿವೃತ್ತಿ ಹೊಂದುವಂಥವ್ರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭ ಇರುವಂಥದ್ದು ಸಹಜ. ಆದರೆ ಇಲ್ಲಿ ರಾಜೇಂದ್ರ ಬಾಬು ಅವ್ರಿಗೆ ಯಾಕೆ ಇಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಅಂತಂದರೆ, ಅವರು ಅವರನ್ನು ಸಿಬ್ಬಂದಿಯಾಗಿ ಅಷ್ಟೇ ಅಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಒಂದು ಸಹಕಾರಿ ಕ್ಷೇತ್ರ ಇರ್ಬೋದು, ಸಮಾಜ ಸೇವಕರಾಗಿರಬಹುದು, ಎಲ್ಲದರಲ್ಲೂ ಅವರು ಎಲ್ಲರ ಜೊತೆ ಇದ್ದಾರೆ. ಹಾಗಾಗಿ ಅವರಿಗೆ ಅಭಿಮಾನಿಗಳು ಜಾಸ್ತಿ. ಆ ಪ್ರೀತಿ ವಿಶ್ವಾಸ ಅವ್ರನ್ನ ಇವತ್ತೇನು ಸಂಸ್ಥೆಯಿಂದ ಸಿಬ್ಬಂದಿಯಾಗಿ ನಿವೃತ್ತಿ ಮಾಡ್ತಾ ಇರ್ಬೋದು, ಬಟ್ ನಮ್ಮ ಜೊತೆ ಯಾವಾಗಲೂ ಎಲ್ಲ ಕ್ಷೇತ್ರಗಳಲ್ಲಿ ಇರ್ತಾರೆ ಅನ್ನುವಂತಹ ಖುಷಿಯಿಂದ ಪ್ರೀತಿಯಿಂದ ಅವ್ರನ್ನ ಇವತ್ತು ಬೀಳ್ಕೊಡುಗೆ ಸಮಾರಂಭ ಮಾಡಿಕೊಡ್ತಾ ಇರೋದು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಲಕ್ಷ್ಮಣ್ ಸರ್. ಅವರನ್ನು ಉದ್ದೇಶಿಸಿ, ಸಭೆಯನ್ನು ಉದ್ದೇಶಿಸಿ ನಿಮ್ಮ ಮಾತುಗಳು ನಮ್ಮ ಜೊತೆ ಇರಬೇಕು ಅಂತ ಕೇಳ್ಕೊಳ್ತೀನಿ.
ಈ ಸುಂದರ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಸಾಹೇಬ್ರವರೇ, ನಾಗರ ನಾಗರಾಜ್ರವರೇ, ಕೃಷ್ಣಮೂರ್ತಿ ಸಾಹೇಬ್ರವರೇ ಹಾಗೂ ಡಿಪೋ ಮ್ಯಾನೇಜರ್ ಅಂತ ಭೀಮ್ಕುಮಾರ್ ಅವರೇ, ವೆಂಕಟರಾಮನವರೇ ಹಾಗೂ ಇವತ್ತು ಕೇಂದ್ರ ಬಿಂದು ಆಗಿರ್ತಕ್ಕಂಥ ರಾಜೇಂದ್ರ ಬಾಬು ಅವರೇ ಹಾಗೂ ನನ್ನ ಸಂಗಡ ಇರ್ತಕ್ಕಂಥ ಎಲ್ಲ ಕಾರ್ಮಿಕ ಮುಖಂಡರೇ, ಈ ಘಟಕದ ನನ್ನ ಪ್ರೀತಿಯ ಸಿಬ್ಬಂದಿ ವರ್ಗದವರೇ, ನಾನು ಈ ಘಟಕಕ್ಕೂ ಸ್ವಲ್ಪ ನಂಟಿದೆ. ಆ ನಂಟು ಏನಂತ ಹೇಳ್ತೀನಿ. ನಾನು ಈ ಘಟಕದಲ್ಲಿ ಒಂದು ಒಂದು ವರ್ಷ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹತ್ತು ಘಟಕ ವ್ಯವಸ್ಥಾಪನ ಕೆಲಸ ಮಾಡಿದ್ದೀನಿ. ನನಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಚಾಲಕರಿರ್ಬೋದು, ತಾಂತ್ರಿಕ ಸಿಬ್ಬಂದಿಗಳಿರ್ಬೋದು, ಆಡಳಿತ ಸಿಬ್ಬಂದಿ ಎಲ್ಲರೂ ನನಗೆ ಚಿರಪರಿಚಿತರು. ನಾನು ಫಸ್ಟು ನನ್ನ ಒಂದು ಕೆರಿಯರಲ್ಲಿ ಓಲೋ ಡಿಪೋ ಮಾಡಿರ್ತಕ್ಕಂಥದ್ದು ಘಟಕ ಏಳು. ಇಲ್ಲಿ ಸಾಕಷ್ಟು ನನಗೆ ಕೆಲಸ ಕಲಿಸ್ಕೊಟ್ಟಿದೆ. ನಂತರ ನಾನು ಘಟಕ ಹದಿಮೂರರಲ್ಲೂ ಕೆಲಸ ಮಾಡಿದ್ದೀನಿ, ಓಲೋ ಡಿಪೋದಲ್ಲಿ ಘಟಕ ಇಪ್ಪತ್ತೆಂಟರಲ್ಲೂ ಮಾಡಿದ್ದೀನಿ. ಒಟ್ಟಾರೆ ನಾನು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಹತ್ತು ವರ್ಷ ನಾನು ಬಿ ಎಮ್ ಟಿ ಸಿಯಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ಜಾಸ್ತಿ ಸಿಬ್ಬಂದಿಗಳ ಸ್ನೇಹ ಇರೋದು ಬಿ ಎಮ್ ಟಿ ಸಿಯಲ್ಲಿ. ಪ್ರಸ್ತುತ ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿದ್ದೀನಿ. ಆದರೂ ನನ್ನ ಈ ಒಂದು ಘಟಕದಲ್ಲಿ ನಾನು ಘಟಕ ವ್ಯವಸ್ಥಾಪನೆ ಇದ್ದಾಗ ರಾಜೇಂದ್ರ ಬಾಬು ಅವರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ನಿರೂಪಕ ನಿರೂಪಕರವರು ಹೇಳ್ದಂಗೆ ಇವರು ಒಂದು ಸ್ನೇಹಜೀವಿ, ಅವ್ರದ್ದೇ ಆದಂಥ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅವರು ಒಂದು ಸೊಸೈಟಿಯಲ್ಲಿ ನಿರ್ದೇಶಕರಾಗಿ ಆಗಿದ್ದರು. ಅವರು ನಿರ್ದೇಶಕರು ಇರ್ಬೋದು, ಏನೇ ಇರ್ಬೋದು, ಅವರಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಇದೆಯಲ್ಲ, ಅದನ್ನು ನಮ್ಮನ್ನು ಇವತ್ತು ಇಲ್ಲಿಗೆ ಕರೆಸಿದೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ದೇವರು ನಮ್ಮ ರಾಜೇಂದ್ರ ಬಾಬು ಅವರಿಗೆ ಒಂದು ನಿವೃತ್ತಿ ಜೀವನ ಚೆನ್ನಾಗಿರಲಿ, ಅವರ ಮತ್ತು ಅವರ ಕುಟುಂಬಕ್ಕೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನಗೆ ಈ ಒಂದು ವೇದಿಕೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.
ಮೆಜೆಸ್ಟಿಕಲ್ಲಿ ಇರೋದ್ರಿಂದ ಈ ಡಿಪೋಗೆ, ಆಮೇಲೆ ಈ ಡಿಪೋದಲ್ಲಿ ಆಗಿ ಇದ್ದ ಏನು ಕಾರ್ಮಿಕ ನಾಯಕರು, ನಿಮ್ಮ ಶ್ರೀನಿವಾಸ್ ಆಗಲಿ, ಅವರಾಗಲಿ, ಇವರಾಗಲಿ, ಆಫೀಸರ್ಗಳಿಗೆ ಅಷ್ಟೇ ಸಪೋರ್ಟ್ ಮಾಡೋರು, ಅಷ್ಟೇ ಚಾಲೆಂಜಿಂಗ್ ಆಗಿ ಎಲ್ಲ ಪ್ರತಿಯೊಂದು ಕೇಳೋರು, ಹೋರಾಟ ನಡೆಸೋರು. ಅದಕ್ಕೆ ನೀವು ತಪ್ಪು ತಿಳ್ಕೊತಿರೋ ಏನೋ ಗೊತ್ತಿ. ಆಗ ನಮಗೆ ವಿವಿಧ ವಿವಿಧವಾದ ಅನುಭವಗಳಾಗ್ಬಿಟ್ಟಿದೆ ಈ ಡಿಪೋದಲ್ಲಿ. ಏನೇ ಗಲಾಟೆ ಆದರೂ ಈ ಡಿಪೋದಲ್ಲಿ ಆಗ್ತಾಯಿತ್ತು. ನೀವು ತಪ್ಪು ತಿಳ್ಕೊಬೇಡಿ. ಆಗ ತೊಂಬತ್ತೆರಡರಲ್ಲಿ ಈ ಡಿಪೋನ ಎಲ್ ಟಿ ಟಿ ಡಿಪೋ ಅಂತ ಇದ್ರು. ಅಷ್ಟು ಒಂದು ಮಟ್ಟಕ್ಕೆ ಇತ್ತು. ಆದರೂ ತುಂಬ ಚೆನ್ನಾಗಿ ನಾವು ಇನ್ನೇನು ಆಗಸ್ಟ್ ಫಸ್ಟು ನಾನು ಆವಾಗ ಇದು ಕೆ ಎಸ್ ಆರ್ ಟಿ ಸಿಯಲ್ಲಿ ಇತ್ತು, ಬಿ ಟಿ ಎಸ್ ಅಂತ, ಬಿ ಎಮ್ ಟಿ ಸಿ ಅಂತ ಡಿವೈಡ್ ಆಗಿರಲಿಲ್ಲ. ಆಗಸ್ಟ್ ಫಸ್ಟ್ಗೆ ಈ ಡಿಪೋ ಏನು ಹನ್ನೊಂದು ಡಿಪೋ ಏನಿತ್ತು, ಹನ್ನೊಂದು ಡಿಪೋದಲ್ಲಿ ಕಾಂಪಿಟೇಷನ್ ಇಟ್ಟರು. ಯಾವ ಡಿಪೋದಲ್ಲಿ ಒಂದು ಕಿಲೋಮೀಟ್ರ್ ಕ್ಯಾನ್ಸಲ್ ಆಗೋದಿಲ್ಲ, ಆಮೇಲೆ ಜಾಸ್ತಿ ರೆವಿನ್ಯೂ ಬರುತ್ತೆ, ಆಮೇಲೆ ಡಿಪೋ ತುಂಬ ಸ್ವಚ್ಛವಾಗಿರುತ್ತೆ ಅಂತೇಳಿ ಒಂದು ಕಮಿಟಿ ಮಾಡಿದರು. ಆವಾಗ ನಿಜವಾಗ್ಲೂ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನಮ್ಮ ಕಾರ್ಮಿಕ ಮುಖಂಡರು ಆಗ ಏನಿದ್ದರು ಸಿಬ್ಬಂದಿ ಎಲ್ಲ ತುಂಬ ಕೆಲಸ ಮಾಡಿ ಇಡೀ ಹನ್ನೊಂದು ಡಿಪೋದಲ್ಲಿ ಇದು the best depot ಅಂತ ಅವಾರ್ಡ್ ಬಂತು. ಆವಾಗ ನಮಗೆ ಗೊತ್ತಿರಲಿಲ್ಲ, ಎಲ್ಲ ಸಿಬ್ಬಂದಿ ವರ್ಗದವರು ದುಡ್ಡು ವಸೂಲು ಮಾಡಿ ಡಿಪೋ ಇಡೀ ಡಿಪೋಗೆ ಸೀರಿಯಲ್ ಲೈಟ್ ಹಾಕಿದ್ವಿ. ಮತ್ತು ಬಸ್ ಸ್ಟ್ಯಾಂಡ್ನಲ್ಲಿ ನಮ್ಮ ಮಲ್ಲಿಕಾರ್ಜುನ ಅಂತ ಡಿ ಟಿ ಒ ಇದ್ದರು, ನೋ ಪ್ರಾಬ್ಲಮ್ ಮಲ್ಲಿಕಾರ್ಜುನ ಅಂತ. ಅಲ್ಲೂ ಬಸ್ ಸ್ಟ್ಯಾಂಡ್ಗೂ ಸೀರಿಯಲ್ ಲೈಟ್ ಹಾಕ್ಬಿಟ್ಟಿದ್ವಿ. ಬಟ್ ಏನೋ ಒಂದು ತಪ್ಪು ಮಾಡಿದ್ವಿ ನಾವು ಆ ಥರದಲ್ಲಿ, ಕೆ ಇ ಬಿ ಅವ್ರ ಪರ್ಮಿಷನ್ ತೆಗೆದುಕೊಂಡಿರಲಿಲ್ಲ, ಆ ಟ್ರಾನ್ಸ್ಫರೇ ಡಮಾರ್ ಅಂತ ಹೋಗ್ಬಿಡ್ತು. ಇಡೀ ಇಲ್ಲಿ ಕರೆ ಫುಲ್ಲು ಮೆಜೆಸ್ಟಿಕ್ ಸರೌಂಡಿಂಗ್ ಕರೆಂಟೇ ಹೋಗ್ಬಿಡ್ತು. ಕೆ ಇ ಬಿ ಅವ್ರು ಬಂದರು, ವಿಜಿಲೆನ್ಸ್ ಅವ್ರು ಬಂದರು, ಆಮೇಲೆ ಅದೆಲ್ಲ ಸಾಲ್ವ್ ಮಾಡ್ಕೊಂಡ್ವಿ. ಹಾಗೆ ಈ ಅನುಭವಗಳು ಮರ್ಯಾದೆ ಕಾಲ ತುಂಬ ಒಳ್ಳೆಯ ಡಿಪೋ ಇದು. ಆಮೇಲೆ ವೋಲ್ವೋ ಡಿಪೋ ಆಯಿತು, ಇನ್ನೂ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಯಿತು. ಸೊ ಇದು ಡಿಪೋ ಬಗ್ಗೆ ವಿಷಯ. ಇನ್ನು ಈ ಒಂದು ಸಮಾರಂಭಕ್ಕೆ ಕಾರಣಭೂತರಾದಂಥ ನಮ್ಮ ರಾಜೇಂದ್ರ ಬಾಬು ಅವರು, ನಾನು ನೋಡ್ತಾ ಇದ್ದೀನಿ. ನಾನು ಸುಮಾರು ರಿಟೈರ್ಮೆಂಟ್ ಫಂಕ್ಷನಲ್ಲಿ ಅಟೆಂಡ್ ಮಾಡಿದ್ದೀನಿ. ನನ್ನ ತುಂಬ ಸಂತೋಷ ಆಗ್ತಾಯಿದೆ. ಅವರು ಬರೀ ಚಾಲಕರಾಗಿಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ಅವ್ರನ್ನ ತೊಡಸ್ಕೊಂಡಿದ್ದಾರೆ, ಎಲ್ಲ ಕಡೆನೂ ಅವ್ರು ಬ್ಯುಸಿಯಾಗಿದ್ದಾರೆ. ನನಗೆ ತುಂಬ ಆಶ್ಚರ್ಯ ಆಗುತ್ತೆ, ಈ ಥರ ಅವರು ಎಲ್ಲ ಕ್ಷೇತ್ರಗಳಲ್ಲಿ ಹೆಂಗೆ ಸಮಯ ಕಳೀತಾಯಿದ್ರು, ಹೇಗೆ ಅಭಿವೃದ್ಧಿ ಪಡಿಸ್ತಾಯಿದ್ರು ಅಂತ ನನಗೆ ತುಂಬ ಸಂತೋಷ ಆಗುತ್ತೆ. ಅವರು ಸುಮಾರು ಮೂವತ್ತೊಂದೂವರೆ ವರ್ಷದ ಕಾಲ ಒಳ್ಳೆ ಸೇವೆ ಮಾಡಿದ್ದಾರೆ. ಅವರಿಗೆ ಏನು ಇವಾಗ ನಿವೃತ್ತಿ ಹೊಂದ್ತಾ ಇದ್ದಾರೆ, ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಪರಮಾತ್ಮ ಆಯುಷು, ಆರೋಗ್ಯ, ಐಶ್ವರ್ಯ, ಅದಕ್ಕಿಂತ ಎಲ್ಲ ಹೆಚ್ಚಾಗಿ ನಿವೃತ್ತಿ ಜೀವನ ತುಂಬ ನೆಮ್ಮದಿಯಾಗಿರಲಿ ಅಂಥೇಳಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ನನಗೆ ಒಂದು ಸಂದರ್ಭದಲ್ಲಿ ಬಾಬು ಅವರು ಬರಲೇಬೇಕು ಸರ್ ಅಂತ ಹೇಳಿದರು, ನಾಗರಾಜ್ ಅವರು ಬರ್ತಾಯಿದ್ದೀನಿ ಸರ್ ಅಂದರು, ಅದಕ್ಕೆ ನಾನು ಬಂದೆ. ಸೊ ನಾನು ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಡಿಪೋಗೆ ನನಗೆ ತುಂಬ ಅವಿನಾಭಾವ ಸಂಬಂಧ. ಇಲ್ಲಿ ನಾನು ಕೆಲ ಬಸ್ ಸ್ಟ್ಯಾಂಡಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸಂಪಂಗಿ ರಾಮೇಗೌಡರು, ನಮ್ಮ ಲಕ್ಷ್ಮಣ್ಣವರು ಎಲ್ಲ ಒಟ್ಟೊಟ್ಟಿಗೆ ನಾವು ಕೆಲಸ ಮಾಡ್ತಾಯಿದ್ವಿ. ಆ ಬಸ್ ಸ್ಟ್ಯಾಂಡ್ಗಿಂತ ಹೆಚ್ಚಾಗಿ ನಮ್ಮ ಪ್ರೀತಿಯ ಸಿಬ್ಬಂದಿ ವರ್ಗದವರು ನನಗೆ ತುಂಬ ಪ್ರೀತಿ ಮಾಡ್ತಾಯಿದ್ರು. ಏನಕ್ಕೆ ಅಂದರೆ, ಯಾರಾದರೂ ಒಬ್ಬರು ಅಧಿಕಾರಿ ಏನನ್ನು ಬೈದರೆ ನಾನು ಅವ್ರ ಸಪೋರ್ಟ್ಗೆ ಹೋಗ್ತಾಯಿದ್ದೆ, ನಮ್ಮ ಎಂಪ್ಲಾಯಿ ಸಪೋರ್ಟ್ಗೆ ಫಸ್ಟು. ಅಂದರೆ ಅಷ್ಟು ನೀವೆಲ್ಲಾನು ಬಿ ಎಮ್ ಟಿ ಸಿಗೆ ನನಗೆ ಗೊತ್ತಿದ್ದಂಗೆ ಬೇರೆ ಡಿಪೋಗಳು ಕೆಲಸ ಮಾಡಿಲ್ಲ ಅಂತಲ್ಲ, ಈ ಡಿಪೋ ಎದ್ದು ಕಾಣ್ತಾ ಇತ್ತು. ಬಿ ಎಮ್ ಟಿ ಸಿನಲ್ಲಿ ಒಂದು ಚುಕ್ಕೆ ಅಂದರೆ ಒಂದು ಒಂದು ಏಳನೇ ಡಿಪೋ ಅಂದರೆ ಒಂದು ಮೆಜೆಸ್ಟಿಕ್ ಸೆಂಟರ್ ಪಾಯಿಂಟಲ್ಲಿರುವಂಥ ಡಿಪೋನಲ್ಲಿ. ಆದ್ದರಿಂದ ಈ ಡಿಪೋ ಬಗ್ಗೆ ಯಾವತ್ತೂ ನನಗೆ ಹೆಮ್ಮೆ ಇರುತ್ತೆ. ಇನ್ನು ನಮ್ಮ ಶ್ರೀನಿವಾಸ್ ಸಾಹೇಬರು ಬಂದಿದ್ದಾರೆ, ಲಕ್ಷ್ಮಣ್ ಅವರು, ನಮ್ಮ ಭೀಮ್ ಕುಮಾರ್ ಅವರು, ವೆಂಕಟ್ರಾಮ್ ಅವರು, ನನ್ನ ಸ್ನೇಹಿತರಾದ ಕೃಷ್ಣಮೂರ್ತಿ, ಮತ್ತು ನಮ್ಮ ಜಗದೀಶ್ ಅವರು, ಉದಯ್, ರಜನಿ, ನನ್ನ ಒಳ್ಳೆ ಆತ್ಮೀಯ ಸ್ನೇಹಿತರು ರಾಜಣ್ಣ, ಮೋಹನ, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲ ಬಂದಿದ್ದಾರೆ. ನನಗೆ ಏನಕ್ಕಪ್ಪ ನಾನೇ ಆ ಬಾಬು ಮೇಲೆ ಪ್ರೀತಿ ಇಟ್ಕೊಂಡು ಬಂದೆ ಅಂದರೆ, ಇವ್ರು ಹೇಳ್ತಾ ಇದ್ರು ನನಗೆ ಹಸನ್ಮುಖಿ ಅಂತ. ಬಾಬನ್ ಮಾತಾಡಿ ನೋಡಿ, ಬಾಬು ಯಾವಾಗಲೂ ನಗ್ತಾ ಇರ್ತಾರೆ. ಅವ್ರು ಬೇಜಾರು ಮಾಡ್ಕೊಂಡಿದ್ದ ದಿವಸನೂ ಇಲ್ಲ, ಕೋಪ ಮಾಡ್ಕೊಂಡಿದ್ದ ದಿವಸನೂ ಇಲ್ಲ. ಎಲ್ಲರ ಜೊತೆ ಬಹಳ ಉತ್ತಮವಾದ ಸಂಬಂಧ ಭಾವನೆಗಳನ್ನು ಇಟ್ಕೊಂಡಿರೋವಂಥ ತುಂಬ ಒಳ್ಳೆ ಮನಸ್ಸಿರೋ ಮನುಷ್ಯ ಅವರು. ಏನಾದರೂ ಒಂದು ಸಮಸ್ಯೆ ಮಿಸ್ಟೇಕ್ ಯಾರಾದರೂ ಮಾಡಿದ್ರೆ, ಸಾರಿ ನಾನು ರವಿಪ್ರಕಾಶ್ ಹೆಸರು ಹೇಳೋದು ಮರ್ತುಬಿಟ್ಟೆ, ವೆರಿ ಆ್ಯಕ್ಟಿವ್ ಪರ್ಸನ್, ನಮ್ಮ ಕಾರ್ಯಾಧ್ಯಕ್ಷರು, ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡ ಸಂಘದ ಕಾರ್ಯಾಧ್ಯಕ್ಷರು, ಈ ಬಾಬು ಬಗ್ಗೆ ಮಾತಾಡಬೇಕು ಅಂದರೆ ಸಿದ್ದಪ್ಪ ಬನ್ನಿ ಕೂತ್ಕೊಳ್ಳಿ. ಬಾಬು ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇ. ಬೇರೆ ಉದ್ಯೋಗ ನಮ್ಮ ಸಿಬ್ಬಂದಿ ಇದಿಲ್ಲಂತಲ್ಲ, ಇವತ್ತು ಅವ್ರು ನಿವೃತ್ತಿ ಇರೋದ್ರಿಂದ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಆ ಈ ಈ ಏನಾದರೂ ಅವರಿಗೆ ಬೇಸರ ಆದರೂ ಸಹ ಅದನ್ನು ಮುಖದಲ್ಲಿ ತೋರ್ಪಡಿಸ್ಕೊಳ್ದೆ ಸಮಾಧಾನವಾಗಿ ಎಲ್ಲ ಸಮಸ್ಯೆಗಳನ್ನ ಎಲ್ಲರ ಜೊತೆ ಪ್ರೀತಿಯಿಂದ ವರ್ತಿಸಿ, ಆಮೇಲೆ ಯಾವತ್ತು ಎಷ್ಟು ಗೌರವವಾಗಿ ನಡ್ಕೋಬೇಕೋ ಅದಕ್ಕಿಂತ ಇನ್ನೊಂದು ಸ್ಟೆಪ್ ಮೇಲೆ ಆಗಿ ಗೌರವದಿಂದ ನಡ್ಕೊಂಡಿದ್ದಾರೆ ಎಲ್ಲರ ಹತ್ರನೂ. ಭಾಳ ಒಬ್ಬ ಸಾಮಾನ್ಯ ಅವ್ರ ಸ್ನೇಹಿತರು ಇರಲಿ, ಒಬ್ಬ ಅಧಿಕಾರಿ ಇರಲಿ, ಯಾರ್ಯಾರಿಗೆ ಏನೇನು ಗೌರವ ಕೊಡಬೇಕೋ ಆ ಗೌರವದಲ್ಲಿ ನಿಜವಾಗ್ಲೂ ನಡ್ಕೊಂಡಿದ್ದಾರೆ ಅವರು. ಲೋಬೋ, ನೀನಂತೂ ಕರೆದಿಲ್ಲ, ಬಾ, ನಾನೇ ಕರಿತಾ ಇದ್ದೀನಿ, ಬಾ. ತುಂಬ ಸಂತೋಷ. ನಮ್ಮ ಲೋಬೋ ನೋಡಿ ಎಲ್ಲ ಹೆಂಗೆ ಸೇರ್ತಾ ಇದ್ದಾರೆ ಬಾಬುಗೆ. ಎಷ್ಟು ಜನ ನೀವು ಪ್ರೀತಿಯಿಂದ ಸೇರಿದ್ದೀರಿ, ಆ ಅರೇಂಜ್ಮೆಂಟ್ಸು, ಇಷ್ಟು ಜನ ನಿಜವಾಗ್ಲೂ ಒಬ್ಬ ವ್ಯಕ್ತಿ ಗೆದ್ದುಕೊಳ್ಳುವಂಥದ್ದು ಇದೆ ಜೀವನದಲ್ಲಿ. ನಾವು ಏನೆಲ್ಲ ಗೆಲ್ತೀವಿ, ಏನೇನೋ ಗೆದ್ಕೊಳ್ಳೋಕೆ ಹೋಗ್ತೀವಿ, ಜನರ ಪ್ರೀತಿನ ಗೆಲ್ಲೋದ್ರಲ್ಲಿ ಸೋಲ್ತೀವಿ, ಅದರಲ್ಲಿ ಅವರು ಗೆದ್ದಿದ್ದಾರೆ ಬಾಬು ಅವರು. ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ಭಗವಂತ ಒಳ್ಳೇದು ಮಾಡಲಿ. ಅವ್ರ ಕುಟುಂಬ, ಅವ್ರ ಮನೆಯೂ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಅವ್ರ ಮನೆ ಗೃಹಪ್ರವೇಶಕ್ಕೆ ಹೋಗಿದ್ದೆ. ಅವ್ರಿಗೆ ಯಾವತ್ತೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. Thank you Babu, ಒಳ್ಳೇದಾಗಲಿ.
ಅವರು ಎಲ್ಲರ ಜೊತೆ ಸೇರಿ ಬೆರೆಯೋ ವ್ಯಕ್ತಿ, ತುಂಬ ಪ್ರೀತಿ ಮನುಷ್ಯ. ಎಲ್ಲರನ್ನೂ ಯಾರನ್ನೂ ವಿರುದ್ಧ ಮಾಡ್ಕೊಳ್ಳಲ್ಲ, ಎಲ್ಲರನ್ನೂ ಒಂದಾಗಿ ಸೇರಿಕೊಂಡು ಎಲ್ಲರೂ ಜೊತೆನೂ ಬೆರೆತು ಉತ್ತಮ ರೀತಿ ಕೆಲಸ ಮಾಡ್ತಾಯಿದ್ರು. ಅದೇ ರೀತಿ ನನ್ನ ಇದು ನನ್ನ ನನ್ನ ವ್ಯಕ್ತಿತ್ವ ಕೂಡ ಅವ್ರ ಜೊತೆ ಅದೇ ನನ್ನ ಒಳ್ಳೆ ರೀತಿ ಸ್ನೇಹಿತರಾಗಿದ್ದರು. ಅವರ ಒಂದು ಈ ನಿವೃತ್ತಿ ಜೀವನ ಸುಖಕರವಾಗಿರಲಿ ಹಾಗೂ ಅವರ ಕುಟುಂಬದವರಿಗೆ ಒಳ್ಳೆಯ ಆರೋಗ್ಯ ಸಿಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳಿ ಮುಗಿಸ್ತೀನಿ. Thank you.
ಈ ಸುಂದರ ಸಮಾರಂಭದ ಕೇಂದ್ರ ಬಿಂದುವಂಥ ರಾಜೇಂದ್ರ ಬಾಬು ಅವರೇ, ಅದು ಬಾಬಣ್ಣ ಅವರೇ. ಅವರು ರಾಜೇಂದ್ರ ಬಾಬು ಅಂತ ಯಾರೂ ಕರೆದಿಲ್ಲ, ಎಲ್ಲವ ಎಲ್ಲರಿಗೂ ಅಣ್ಣನೇ ಅವನು. ಬಾಬಣ್ಣ ಬಾಬಣ್ಣ ಅಂತಲೇ ಕರೆಯೋದು ಎಲ್ಲರೂ. ಯಾರಿಗೂ ಎಲ್ಲರಿಗೂ ಅಣ್ಣನೇ, ದೊಡ್ಡವ್ರಿಗೂ ಅಣ್ಣನೇ, ಚಿಕ್ಕವ್ರಿಗೂ ಅಣ್ಣನೇ. ಯಾರೂ ರಾಜೇಂದ್ರ ಬಾಬು ಅಂತ ಕರೆದಿರೋ ಯಾರೂ ನೋಡಲಿಲ್ಲ ನಾನು. ಎಲ್ಲರೂ ಬಾಬು ಅವರೇ, ಬಾಬಣ್ಣವರೇ, ಬಾಬಣ್ಣವರೇ ಅಂತ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕೇಂದ್ರ ವಿಭಾಗದ ಡಿ ಸಿ ಸಾಹೇಬರಾದಂಥ ಲಕ್ಷ್ಮಣ್ ಸಾಹೇಬ್ರೆ, ಆಮೇಲೆ ನಮ್ಮ ಶ್ರೀನಿವಾಸ್ ಸಾಹೇಬ್ರೆ, ನಾಗರಾಜ್ ಸಾಹೇಬ್ರೆ, ಕೃಷ್ಣಮೂರ್ತಿ ಸಾಹೇಬ್ರೆ, ನನ್ನ ಆತ್ಮೀಯ ಗೆಳೆಯರು ಮಂಜೇಗೌಡ್ರೆ, ಹಾಗೂ ಡಿಪೋ ಏಳು ಡಿಪೋ ಮ್ಯಾನೇಜರ್ ಸಾಹೇಬ್ರೆ, ಆಮೇಲೆ ನಮ್ಮ ಜಗದೀಶ್ ಅವರೇ, ಲೋಬೋ ಸಾಹೇಬ್ರೆ, ಉದಯ್ ಕುಮಾರ್ ಅವರೇ, ರಜನಿ ಅವರೇ, ರವಿಪ್ರಕಾಶ್ ಅವರೇ, ಹಾಗೂ ವೇದಿಕೆ ವೇದಿಕೆ ಮುಂದೆ ಆಸೀನರಾದಂಥ ಎಲ್ಲ ಹಿರಿಯರು ಮತ್ತು ಕಿರಿಯ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ಸ್ನೇಹಿತರೆ, ಬಾಬು ಬಗ್ಗೆ ಏನು ಹೇಳಲಿ, ಬಾಬುಗೆ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅವನೊಬ್ಬ ಶ್ರಮಜೀವಿ. ಶ್ರಮಜೀವಿ ಅಂದರೆ ನನ್ನ ಕಣ್ಣಿಗೆ ಅವನದು ನಂದು ಸ್ನೇಹ ಸ್ಟಾರ್ಟ್ ಆಗಿದ್ದು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಹದಿನೈದನೇ ಪ್ಲಾಟ್ಫಾರ್ಮಿಂದ ಹೇಳ್ಬೇಕದು. ನಾನು ಟ್ರಾಫಿಕ್ ಕಂಟ್ರೋಲರು, ಅವರು ಚಾಲಕರಾಗಿದ್ದರು.
ಎರಡೂವರೆಗೇನೋ ಹೋಗ್ಬೇಕಾಯ್ತು ಗಾಡಿ ಎಲ್ಲ, ಎರಡು ಗಂಟೆಗೆ ಹೋಗ್ಬೇಕಾಯ್ತು, ಎರಡೂವರೆಗೆ ಬಂದ. ಅರ್ಧ ಗಂಟೆ ಯಾಕೆ ಲೇಟಾಗಿ ಬಂದೆ ಅಂತ ಜಗಳ ಇಬ್ರಿಗೂ. ಆಮೇಲೆ ಲಿಂಗರಾಜು ಡಿಪೋ ಮ್ಯಾನೇಜರ್ ಇದ್ದರು. ಆಮೇಲೆ ಬಾಬು ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಹೇಳಿದೆ ಲಿಂಗರಾಜ್ ಸಾಹೇಬರು, ಇಲ್ಲಪ್ಪ ಅವನೇನೇ ಆದರೂ ಅವನು ಹತ್ತು ನಿಮಿಷ ಲೇಟಾಗಿ ಬಂದರು ಎಲ್ಲ ಟ್ರಿಪ್ ಮಾಡ್ತಾನೆ ಅಂತ ಅಂದಮೇಲೆ ಆವಾಗಿಂದ ನಮ್ಮ ಸ್ನೇಹ ಸ್ಟಾರ್ಟ್ ಆಗಿದ್ದು. ಆವಾಗ ಪ್ರೀತಿ ವಿಶ್ವಾಸ ಎಲ್ಲ ಸ್ಟಾರ್ಟಿಂಗ್ ಜೊತೆಯಲ್ಲಿ ಆವತ್ತಿಂದ ಎರಡು ಸಾವಿರದಿಂದ ಇಲ್ಲಿವರೆಗೂ ನಾವು ಕೆಲಸ ಮಾಡ್ಕೊಂಡು ಬರ್ತಾಯಿದ್ವಿ. ನನ್ನ ಕಣ್ ನಾನು ಕಂಡಂಗೆ ಕೆಲಸದ ವಿಷಯದಲ್ಲಿ ಆ ಮನುಷ್ಯನ ಯಾರೂ ಬೀಟ್ ಮಾಡೋಕ್ಕಾಗಲ್ಲ, ಯಾರೂ ಬೀಟ್ ಮಾಡೋಕ್ಕಾಗಲ್ಲ. ಸಂಸ್ಥೆ ಕೆಲಸ ಆಗಲಿ, ಅವ್ರ ಪರ್ಸ್ನಲ್ ಕೆಲಸ ಆಗಲಿ, ಇಲ್ಲ ಸೊಸೈಟಿ ಕೆಲಸ ಆಗಲಿ, ಪ್ರತಿಯೊಂದಕ್ಕೂ ಆ ಮನುಷ್ಯ ನಾವು ನಮ್ಮಿಂದಲೂ ಆಗಲ್ಲ ಬಿಡಿ, ನಮ್ಮಿಂದ ಯಾರಿಂದಲೂ ಆಗಲ್ಲ. ಏನೇ ಆಗಲಿ, ಈಗ ನಾನು ಒಂದು ಸಲ ಡಿಪೋ ಅವನು ಊಟ ಮಾಡ್ತಾಯಿದ್ದೆ ಎಷ್ಟೊತ್ತಿಗೆ ಹೇಳಿ, ನಾಲ್ಕು ಗಂಟೆಗೆ ಕ್ಯಾರಿಯರ್ ತಂದುಬಿಡೋನು ಸೊಸೈಟಿಲಿ ಡಬಲ್ ರೋಡಲ್ಲಿ ವರ್ಕ್ಶಾಪಿಗೆ ಗಾಡಿ ಬಿಟ್ಬಿಟ್ರೆ ಏನು ಸರ್, ನಾವು ಎಷ್ಟೋ ಸಲ ಒಂದೂವರೆ ಎರಡು ಗಂಟೆಗೆ ಫೋನ್ ಮಾಡಿ ಕರೆದ್ರೆ ಅವ್ನು ಬರಲ್ಲ. ಅವ್ನು ಬರೋದೇ ಮೂರುವರೆ ನಾಲ್ಕು ಗಂಟೆ ನಾಲ್ಕು ಕಾಲಿಗೆ ಊಟ ಮಾಡೋದು. ಏನಪ್ಪ ಅಂದರೆ ಇಲ್ಲ ಸರ್ ಕೆಲಸ ಇಂಪಾರ್ಟೆಂಟು ಅಂತಾನೆ. ಅಲ್ಲಿ ಕೆಲಸ ಇತ್ತು ಸರ್ ಅಂತಾನೆ. ನಾಲ್ಕು ಗಂಟೆಗೆ ತಂದಿರೋ ಆ ಊಟ ಮಾಡಿ ನಮಗೂ ಸ್ವಲ್ಪ ಬಡಿಸ್ಬಿಟ್ಟು ಆಮೇಲೆ ವರ್ಕ್ಶಾಪ್ಗೆ ಹೋಗೋನು ಅಂಥ ವ್ಯಕ್ತಿ. ಆಮೇಲೆ ಸೊಸೈಟಿ ವಿಷಯಗಳಲ್ಲೇ ಆಗಲಿ ಅವನೊಂಥರ ಭೀಷ್ಮನೇ, ಅಂದ್ಕೊಂಡಿದ್ದು ಛಲ ಸಾಧನೆ ಮಾಡೇ ಮಾಡ್ತಾನೆ. ಆ ರೀತಿ ಕೆಲಸ ಮಾಡ್ಕೊಂಬಂದಿರೋನು. ಆಮೇಲೆ ನಮ್ಮ ವೋಲ್ವೋ ಹೊಸ್ದಾಗೆಲ್ಲ ಚೆನ್ನಾಗೇ ಇತ್ತು ಸರ್. ಮತ್ತೆ ಗೊತ್ತಾಯ್ತಲ್ಲ ಏನಾಯಿತು ಪರಿಸ್ಥಿತಿ ವೋಲ್ವೋ ಬಸ್ಸುಗಳ ಬಗ್ಗೆ, ಆ ಸ್ಪೇರ್ ಪಾರ್ಟ್ಸ್ಗಳ ಬಗ್ಗೆ, ಆ ರೆವಿನ್ಯೂ ಅವಿನ್ಯೂ ರೋಡಲ್ಲಿ ಈ ಗಲ್ಲಿ ಗಲ್ಲಿ ಓಡಾಡಿಬಿಟ್ಟು ಸ್ಪೇರ್ ಪಾರ್ಟ್ಸ್ ತರೋನು. ನಾವಲ್ಲಿ ಕೇಳ್ತಾ ಇದ್ವಿ, ಇಲ್ಲ ಸರ್ ಹೇಳಿದ್ದಾರೆ ಸರ್ ಹೋಗ್ಬೇಕು ಸರ್ ಅಂತ. ತುಂಬ ಶ್ರಮಜೀವಿ. ನನ್ನ ಕಂಡಂಗೆ ನಾನು ನಾನು ನಲವತ್ತೊಂದು ವರ್ಷ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ. ಅವನು ಬೆಳಗ್ಗೆ ಬಿಟ್ಟರೆ ಅವನೇನು ಮನೇಲಿ ಇರೋದಂತೂ ನನಗೆ ಗೊತ್ತಿಲ್ಲ ಬಿಡಿ ಬಾಬು, ಮನೇಲಿ ಇರ್ತಾನೇ ಇರಲಿಲ್ಲ. ಯಾಕಂದರೆ ಯಾವಾಗಲೂ ಫೀಲ್ಡ್ ವರ್ಕು ಫೀಲ್ಡ್ ವರ್ಕು. ಯಾಕೆ ನಾವು ಹೌಸಿಂಗ್ ಸೊಸೈಟಿಲಿ ಕೆಲಸ ಮಾಡಿದ್ದೀವಿ. ನಾವು ಏ ಒಂಬತ್ತು ಗಂಟೆಗೆ ಹೋದ್ರೆ ಆ ಮನುಷ್ಯ ಆರು ಗಂಟೆಗೆ ಇರೋನು. ಪ್ರತಿ ಭಾನುವಾರನೂ ರೆಸ್ಟ್ ತಗೊಳ್ತಾ ಇಲ್ಲ, ಆ ಥರ ಶ್ರಮಜೀವಿ ಆ ಮನುಷ್ಯ. ಆಮೇಲೆ ಯಾರೂ ನಿಷ್ಠೂರ ಮಾಡ್ಕೊಳ್ಳಲ್ಲ. ನಮ್ಮ ನಾಗರಾಜ್ ಸಾಹೇಬ್ರು ಹೇಳ್ದಂಗೆ ಅವನು ಯಾರ ಹತ್ರ ನಿಷ್ಠೂರ ಮಾಡ್ಕೊಳ್ಳಲ್ಲ, ಎಲ್ಲರ ಹತ್ರ ನಗು ನಗ್ತಾ, ಬೈದರು ನಗೋನು, ಇಲ್ಲ ಹೊಗಳಿದ್ರು ನಗೋನು, ಬೈತಾ ಇದ್ರು ನಕ್ಕೊಂಡು ಸ್ವೀಕರಿಸ್ತಾನೆ. ಆಮೇಲೆ ಅವ್ನು ಏನು ಮಾಡಬೇಕು ಅದು ಮಾಡ್ತಾನೆ. ಆ ಥರ ಬಾಬು ಅಲ್ವಾ. ಆದರೂ ಬಾಬು ಅವರ ಫಂಕ್ಷನ್ಗೆ ಬರಲೇಬೇಕು ಅಂತ ನಾನು ಊರಿಂದ ಬಂದೆ ಇವತ್ತು. ಆ್ಯಕ್ಚುಲಿ ನಮ್ಮ ಬಾಬು ಫಂಕ್ಷನ್ಗೆ ಹೋಗಲೇಬೇಕು, ಈ ಸುಂದರ ಸಮಾರಂಭ ತಪ್ಪಿಸ್ಕೋಬಾರ್ದು ಅಂತ ಬಾಬು ಕರೆದ, ಬರಲೇಬೇಕು ಬಂದು ಹೋಗಿ ಅಂತ. ಅದು ನಿಮ್ಗೆ ಕರೆದಿಲ್ಲ ಅಂದರೂ ಬರ್ತೀನಪ್ಪ ಅಂತ ನಾನು ಊರಿಂದ ಬಂದಿದ್ದೀನಿ. ನಿಮಗೆ ನಿಮ್ಮ ಕುಟುಂಬಕ್ಕೆ ಆ ಭಗವಂತ ಅಷ್ಟೈಶ್ವರ್ಯ ನೀಡಿ ಆರೋಗ್ಯ ನೀಡಿ ಕಾಪಾಡಲಿ ಅಂತ ಹೇಳ್ತಾ ನನ್ನನ್ನು ಕರೆದಿದ್ದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ನಮಗೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವ ಮುಖ್ಯ ಗಣ್ಯ ವ್ಯಕ್ತಿಗಳೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಬಾಬಣ್ಣವರೇ, ನಮಗೆ ಚಿರಪರಿಚಿತರು ಅಂದರೆ ಬಾಬಣ್ಣ ಅಂತಲೇ ಕರೆದು, ಅವ್ರ ಹೆಸರು ಫುಲ್ ಹೆಸರು ರಾಜೇಂದ್ರ ಬಾಬು ಅಂತ. ರಾಜೇಂದ್ರ ಬಾಬು ಅಂತ ಯಾರೂ ಕರೆಯೋದಿಲ್ಲ ನಾವು. ಎಲ್ಲ ನಮ್ಮ ವೆಂಕಟರಮಣವ್ರು ಹೇಳ್ದಂಗೆ ಬಾಬಣ್ಣ ಬಾಬಣ್ಣ ಎಲ್ಲರಿಗೂ ಅಣ್ಣ ಅಂದಂಗೆ ನಾವು ಬಾಬಣ್ಣ ಅಂತಲೇ ಕರೆದು ಇದು. ಮತ್ತು ನಮಗೆ ನಂದು ಅವ್ರದ್ದು, ನಾನು ಎ ಡಬ್ಲ್ಯೂ ಎಸ್ ಆಗಿ ಘಟಕಕ್ಕೆ ಬಂದಾಗಿಂದ ಅವ್ರದ್ದು ಪರಿಚಯ. ನಾನು ವರ್ಕ್ಶಾಪ್ಗೆ ಗಾಡಿ ಬಿಡಬೇಕು ಅಂದರೆ ನಾನು ಹೆಬ್ಬಾಳ ಡಿಪೋದಲ್ಲಿದ್ದರೂ ಬಾಬಣ್ಣ ಅದೊಂದು ನಮ್ದೊಂಚೂರು ಗಾಡಿ ಒಳಗೆ ತಗೊಳ್ತಾಯಿಲ್ಲ ಅಂತ ನೋಡಿರಿ, ಒಳಗಾಕ್ಸಿ ಅಂತ ಹೇಳ್ತಾಯಿದ್ದೆ. ಅಂದರೆ ಅವರು ವರ್ಕ್ಶಾಪಲ್ಲಿ ಅಷ್ಟು ಗ್ರಿಪ್ ಇಟ್ಟಿದ್ರು, ಓಲ್ಡ್ ಇಟ್ಟಿದ್ರು. ನಮಗಂತ ಡಿಪೋ ಸ್ಪೇರ್ ಮಾಡೋರು ನಮಗೆ ಟೆನ್ಷನ್ ಇರೋಲ್ಲ. ಯಾವುದೇ ಡಿಪೋ ಮ್ಯಾನೇಜರ್ಗಾಗಲಿ ಚಾರ್ಜ್ ಮನೆ ಡಬ್ಲ್ಯೂ ಎಸ್ಗಾಗಲಿ ಅವರು ಅಂಥವ್ರು ಸಿಕ್ಬಿಟ್ರೆ ನಮ್ಗೆ ಅದು ಯಾವುದೇ ಟೆನ್ಷನ್ ಇರೋಲ್ಲ. ಅವರು ಉತ್ತಮ ಸ್ನೇಹಜೀವಿ, ಒಂದು ನಗುಮುಖದ, ಯಾರೇ ಕಷ್ಟ ಅಂತ ಹೋದರು, ಅವ್ರಿಗೆ ಸಮಸ್ಯೆ ಅಂತ ಹೋದರು ಎಲ್ಲರಿಗೂ ಅವ್ರ ಕಡೆ ಆಗಿದ್ದು ಹೆಲ್ಪ್ ಮಾಡ್ದಿರಂತೂ ಅವರು ಬರೀ ಕೈಯಲ್ಲಿ ಕಳಿಸಿಲ್ಲ. ನಾನು ನೋಡ್ದಂಗೆ ಅವರ ವೃತ್ತಿ ಜೀವನ, ನಿವೃತ್ತಿ ಜೀವನ ಚೆನ್ನಾಗಿರಲಿ, ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ, ದೇವರು ಒಳ್ಳೇದು ಮಾಡಲಿ ಅವ್ರಿಗೂ ಅವ್ರ ಕುಟುಂಬದಕ್ಕೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾಯಿದ್ದೀನಿ.